ಸಮೀಕ್ಷೆಗೆ ತೆರಳಿದ್ದ ಶಿಕ್ಷಕಿ 3 ದಿನಗಳ ನಂತರ ಶವವಾಗಿ ಪತ್ತೆ. ಬೇತಮಂಗಲ ಹೋಬಳಿಯ ಅಯ್ಯಪ್ಪಲ್ಲಿ ಅಮಾನಿಕೆರೆಯಲ್ಲಿ ಪತ್ತೆ. ಕೋಲಾರ ಜಿಲ್ಲೆಯ ನರಸಾಪುರ ಗ್ರಾಮದಲ್ಲಿ ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಕಾರ್ಯಕ್ಕೆ ನಿಯೋಜಿಸಲಾಗಿದ್ದ ಶಿಕ್ಷಕಿ ಅಖ್ತರ್ ಬೇಗಂ ಕಾಣೆಯಾಗಿದ್ದು, ಬೇತಮಂಗಲ ಹೋಬಳಿಯ ಅಯ್ಯಪ್ಪಲ್ಲಿ ಅಮಾನಿಕೆರೆಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾಳೆ. ಪಟ್ಟಣದ ಬಳಿಯ ಟಿ ಕೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಯ್ಯಪ್ಪಲ್ಲಿ ಅಮಾನಿಕೆರೆಯ ದಡದಲ್ಲಿ ಶಿಕ್ಷಕಿಯ ಬ್ಯಾಗ್ ಪತ್ತೆಯಾಗಿದ್ದು, ಸಾರ್ವಜನಿಕರು ಬ್ಯಾಗನ್ನು ಗಮನಿಸಿ ಕೆರೆ ಕಡೆ ನೋಡಿದಾಗ ಕೆರೆಯಲ್ಲಿ ಶವವೊಂದು ತೇಲುತ್ತಿದ್ದುದನ್ನು ಕಂಡು ಪೊಲೀಸರಿಗೆ ಮಾಹಿತಿ ತಿಳಿಸಿದ್ದಾರೆ. ತಕ್ಷಣ ಬೇತಮಂಗಲ ಪೊಲೀಸ್ ಠಾಣೆಯ ಪಿಎಸ್ಐ ಗುರುರಾಜ್, ಸಿಪಿಐ ರಂಗಶ್ಯಾಮಯ್ಯ ನೇತೃತ್ವದಲ್ಲಿ ಅಗ್ನಿಶಾಮಕ ಮತ್ತು ಸ್ಥಳೀಯರ ನೆರವಿನೊಂದಿಗೆ ಶವವನ್ನು ಕೆರೆಯಿಂದ ತೆಗೆದು ಕೆಜಿಎಫ್ನ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ.
ಇಂದ ಸ್ವಲ್ಪ ಟಚ್ ಕಡಿಮೆ ಆಗಿದೆ ಸರ್. ಆನೆಸ್ಟ್ ವರ್ಕರ್, ಪ್ರಾಂಪ್ಟು, ಬೋಲ್ಡು, ಈ ಥರ ಪರಿಸ್ಥಿತಿಗೆ ಹೋಗೋ ಸ್ಥಿತಿ ಇಲ್ಲ ಅವ್ರಿಗೆ. ಬಟ್ ಏನಾಯ್ತು ಅಂತ ಗೊತ್ತಿಲ್ಲ.
ಅದು ಏನು ಸಮೀಕ್ಷೆಗೆ ಹಾಕಿದ್ರು?
ಸಮೀಕ್ಷೆ ತಲೆ ಟೆನ್ಷನ್ ಆಗಿತ್ತು ಅಂತ ಸರ್.
ತುಂಬಾ ಟೆನ್ಷನ್.
ತುಂಬಾ ಸಮೀಕ್ಷೆಯಿಂದ BP sugar ಏನಿದ್ದಿಲ್ಲ. ಈಗ ನನಗೆ BP sugar ಜಾಸ್ತಿ ಆಗಿದೆ, ಸಮೀಕ್ಷೆದು ತುಂಬ ಟೆನ್ಷನ್ ಆಗಿದೆ.
ನಿಮ್ಮ ಹತ್ರ ಹೇಳಿದ್ರಾ?
ನಮ್ಮ ಹತ್ರ ಇಲ್ಲ ಸರ್, ಬೇರೆ ಕಡೆ ಹೇಳಿಕೊಂಡಿದ್ರಂತೆ ಅಷ್ಟೇ. ನಮಗೆ ಈ ಥರ ಮಾಹಿತಿ ಗೊತ್ತಾಯಿತು, ಡೈರೆಕ್ಟ್ ಮಾತಾಡಿಲ್ಲ ಅವ್ರ ಹತ್ರ.
ಲಾಸ್ಟ್ ಯಾವಾಗ ಮಾತಾಡಿದ್ರು?
ಸರ್, ನಾವು ಮಾತಾಡಿ 2 ಇಯರ್ಸ್ ಬ್ಯಾಕ್ ಆಯಿತು, 1.5-2 ಇಯರ್ ಆಯಿತು. ಮೇಡಮ್ ಒಬ್ಬರಿಗೆ ಮಾತಾಡಿದ್ದಾರೆ ಮಂಡೇ, ಈ ಥರ ಬೇತಮಂಗ್ಲದಲ್ಲಿ ನೀರಿದೆಯಾ, ಚೆನ್ನಾಗಿದೆಯಾ, ನಾವು ಬರಬೇಕು ಅಂತ ಹೇಳಿದ್ದಾರೆ ಸರ್.
ಬೆಂಗಳೂರಿಂದ ಫ್ಯಾಮಿಲಿ ಅವ್ರು ಬರ್ತಿದ್ದಾರೆ.
ರಿಲೇಷನ್ ಏನಿಲ್ಲ ಸರ್, ಆರಾಮ. ಫ್ಯಾಮಿಲಿ ಕಡೆ ವೆಲ್ ಸೆಟಲ್ ಸರ್, ಏನು ಪ್ರಾಬ್ಲಮ್ ಇಲ್ಲ ಅವ್ರಿಗೆ. ಮಕ್ಕಳೆಲ್ಲ ಓದಿದ್ದಾರೆ. ಸರ್ವೆ ಡಿಪ್ರೆಷನ್ ಆ ಥರ ಹೇಳ್ಕೊಂಡಿದ್ದಾರೆ, ಕಷ್ಟ ಅಂತ. ಸರ್ವೆ ತುಂಬ ಟೆನ್ಷನ್ನು, ಟಾರ್ಗೆಟ್ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ ಅಷ್ಟೇ. ಮಗನೂ ಹೆಲ್ಪ್ ಮಾಡಿದ್ದಾನೆ, ಮಗಳು ಹೆಲ್ಪ್ ಮಾಡಿದ್ದಾಳೆ. ಬಟ್ ಇದು ಏನಾಯ್ತು ಅಂತ ಗೊತ್ತಿಲ್ಲ. ಆರಾಮಾಗಿದ್ದಾರೆ, ಫ್ಯಾಮಿಲಿ ಕಡೆಯಿಂದ ಏನು ಪ್ರಾಬ್ಲಮ್ ಇಲ್ಲ.
ನಿಮ್ಮ ಹೆಸರು?
ಜಯಶ್ರೀ ಅಂತ ಸರ್. ನಮ್ಮ ಕಾಲೇಜ್ ಮೇಟ್, ಕೊಲೀಗ್. 25 ಇಯರ್ಸ್ ನಾವು ಒಟ್ಟಿಗೆ ವರ್ಕ್ ಮಾಡಿದ್ವಿ.
ಗೊಲ್ಲಹಳ್ಳಿ ಕ್ಲಸ್ಟರಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ನಿರ್ವಹಿಸ್ತಾರೆ. ಆಗಲಿಂದ ನಾವು ತುಂಬ ಅನ್ಯೋನ್ಯವಾಗಿರ್ತೀವಿ. ಯಾವುದೇ ಮೀಟಿಂಗ್ ಆಗಲಿ, ಇನ್ನೊಂದಾಗಲಿ, ಪ್ರತಿಯೊಂದು ತುಂಬ ಆನೆಸ್ಟಾಗಿ ವರ್ಕ್ ಮಾಡ್ತಾರೆ. ಇಂಥ ಪರಿಸ್ಥಿತಿಗೆ ಅವ್ರು ಹೋಗುವಂಥ ವ್ಯಕ್ತಿನೇ ಅಲ್ಲ. ಆದ್ರೂ ಇವತ್ತು ಈ ಪರಿಸ್ಥಿತಿಗೆ ಅವರು ಮೆಂಟಲ್ ಆಗಿ ಬಂದಿದ್ದಾರೆ ಅಂದರೆ ನಮಗೆ ತಡ್ಕೊಳಕ್ಕೆ
ಅಷ್ಟು ವರ್ಕ್ ಆಗ್ತಾ ಇಲ್ಲ.
ವಿಷಯ ಮಂಡೆ ಗೊತ್ತಾಗ್ಬೇಕಿಂದ ಮೇಡಮ್ ಅವರು ನಮಗೆ ಗೊತ್ತಿರೋ ಜಾಗದಲ್ಲೆಲ್ಲ ನಾವು
ಎಲ್ಲ ಕೆರೆ ಕೋಡಲ್ಲಿ ಪ್ರತಿ ಮನೆ ವಿಸಿಟ್ ಮಾಡಿದೀವಿ ಸರ್.
ಅವ್ರಿಗೆ ಗೊತ್ತಿರೋರು, ಈ ಕಡೆ ಇಲ್ಲಿ ಕೆಲಸ ಮಾಡೋರು, ಯಾರ ಮನೆ ಹತ್ರ ಹೋಗ್ತಾ ಇದ್ದಾರೆ, ಯಾರ ಹತ್ರ ಮಾತಾಡ್ತಾರೆ, ಎಲ್ರಿಗೂ ಕಾಲ್ ಮಾಡೋದು.
ಸರ್, ಸಮೀಕ್ಷೆಯಿಂದ ಆ ಥರ ಇದೆ.
ಸಮೀಕ್ಷೆ ಒಂದೇ ಸರ್ ಅವ್ರ ಪ್ರಾಬ್ಲಮ್ ಅಂತ.
ಮೇನ್ ಎಲ್ಲ ಕಡೆನೂ ಅದೇ ಪ್ರಾಬ್ಲಮ್ ಆಗ್ತಾಯಿದೆ ಸರ್. ಅವ್ರಿಗೆ ಕೊಟ್ಟಂಥ ರೀಚು, ಅಲ್ಲಿ ಅವ್ರು ಕೊಟ್ಟಂಥ ಒಂದು ಟಾರ್ಗೆಟು ರೀಚ್ ಆಗಬೇಕು ಅಂತ ಅವ್ರು ಕೊಟ್ಟಂಥ ಒಂದು ಲೊಕೇಶನ್ಗೆ ಹೋದ್ರೆ ಅದೆಲ್ಲೋ ಕೆರೆ ಹತ್ರ ಹೋಗಿ ತೋರಿಸ್ತಿದೆ. ಈ ರೀತಿ ಹುಡುಕಿ ಹುಡುಕಿ ನಮ್ಮ ಮೇಲಧಿಕಾರಿಗಳು ಯಾಕೆ ಟಾರ್ಗೆಟ್ ಈ ರೀತಿ ಟೆನ್ಷನ್ಗಳಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ದಾರೆ ಅಂತ ಒಂದು
ಅಲ್ಲ, ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ ಪ್ರೆಷರ್
ಅಷ್ಟು ಇಲ್ಲ ಸರ್. ಆದ್ರೂ ಕೆಲವೊಂದು ಈ 55, 58 ವರ್ಷ ಇವರಿಗೆಲ್ಲ ಆ ಫೀಲ್ಡಲ್ಲಿ ಹೋಗಿ ಮಾಡೋದಕ್ಕಾಗ್ತಾಯಿಲ್ಲ ಸರ್. ಹಾಗಾಗಿ ಆ ರೀತಿ ಮಾಡ್ಕೊಂಡು ಇಲ್ಲ ಬೇರೆ ಇನ್ನೇನಾದರೂ ವಿಷಯ ಇದೆ.
ಖಿನ್ನತೆಗೊಳಗಾಗಿದ್ರು ಅಂತ ನಿಜನಾ?
ಅದು ತಿಳ್ಕೊಳ್ತಾರೆ.
ಅದು ಹೇಳ್ತಾರೆ ಫ್ಯಾಮಿಲಿ ಅಲ್ಲಿಗೆ ಹೇಳಿದ್ರು ಸರ್.
ಪೇರೆಂಟ್ಸ್ ಹೇಳಿದ್ದಾರೆ, ಮಕ್ಕಳು ಹೇಳಿದ್ದಾರೆ.
ಮಕ್ಳು ಹೇಳಿದ್ರು ಸರ್. ಆಗಿದ್ದಾರೆ ಸರ್, ಸರ್ವೆಯಿಂದ ಡಿಪ್ರೆಸ್.
ನಾನು 2007 ಅಪಾಯಿಂಟ್ ಆದಾಗಿಂದ ಅವ್ರು ಚೆನ್ನಾಗಿ ತುಂಬಾ ಹೊಂದಾಣಿಕೆಯಿಂದ ಇದ್ರು. ಯಾವುದೇ ಮೀಟಿಂಗ್ ಆಗ್ಬೋದು, ಟ್ರೈನಿಂಗ್ ಆಗ್ಬೋದು, ತುಂಬ ಡೇರ್ ಆಗಿದ್ದರು. ಇಂಗ್ಲೀಷಲ್ಲಿ ವೆಲ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಾಡ್ತಿದ್ರು ಅವರು. ಅವರ ಸರ್ವೆ ಟೆನ್ಷನ್ ಅಂತಲೇ ಹೇಳಿದ್ರು. ಯಾಕೆ ಅಂತಂದರೆ ಅವ್ರ ಮಕ್ಕಳನ್ನ ಫೋನ್ ಮಾಡಿದ್ರು ಅವರು ಹೇಳಿದ್ರು. ಫ್ಯಾಮಿಲಿ ಕಡೆ ಅಂತೂ ಏನು ಪ್ರಾಬ್ಲಮ್ ಇಲ್ಲ ಸರ್. ನಾವು ಅವರು ತುಂಬ ವೆಲ್ ಸೆಟಲ್ ಫ್ಯಾಮಿಲಿ ಅವರು. ಫ್ಯಾಮಿಲಿ ಕಡೆ ಏನು ಪ್ರಾಬ್ಲಮ್ ಇಲ್ಲ. ಇನ್ನೂ ಚೆನ್ನಾಗಿದೆ ನಮಗೆ. ಕೋಲಾರ ತಾಲೂಕು ಹೋದ್ಮೇಲೆ 1 ಇಯರ್ ಹೋದ್ರೆ ಈಗ ಏನು ಮಾಡಿದ್ದಾರೆ ವೀಕ್ ಪರ್ಸನ್ ಅಂತ ಅಲ್ಲ ಸರ್.
ಸರ್ವೆ ಅಷ್ಟು ಪ್ರೆಷರ್ ಇದೆ.
ಸರ್, ಇದೆ ಸೂಸೈಡ್ ಮಾಡ್ಕೊಳ್ಳೋಷ್ಟಿಲ್ಲ. ಬಟ್ ಯಾರ್ಯಾರ ಮೆಂಟಾಲಿಟಿ ಹೆಂಗಿದೆಯೋ ನಮಗೆ ಸರ್.
ನೀವು ಹೇಳೋದು ಅವ್ರು ಅಷ್ಟು ಡೇರ್ ಆಗಿದ್ರು ಅಂತ.
ತುಂಬ ಡೇರ್ ಸರ್ ಅವರು, ತುಂಬ ಡೇರ್. ಅವ್ರ ಮಕ್ಕಳು ಕೂಡ ಹೆಲ್ಪ್ ಮಾಡಿದ್ದಾರೆ ಸರ್ವೆ ಮಾಡೋಕ್ಕೆ ಅಂತಲೇ.
ಪರ್ಸನಲ್ ರೀಸನ್ಸ್ ಇರ್ಬೋದಾ?
ಪರ್ಸನಲ್ ರೀಸನ್ಸ್ ನಮಗೆ ಗೊತ್ತಂಗೆ ಅವರು ಚೆನ್ನಾಗಿದ್ದಾರೆ ಸರ್. ಸೋಷಿಯಲ್ ಆಗ್ಬೋದು, ಎಕನಾಮಿಕಲ್ ಆಗ್ಬೋದು.